Hello, hi, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. Explore Coorg with Coorg Buzz ಈ ಎಪಿಸೋಡ್ಗೆ ಪ್ರೀತಿಯ ಸ್ವಾಗತ ನಿಮ್ಗೆ. ಈ ಎಪಿಸೋಡ್ ಅಲ್ಲಿ ನಿಮ್ಗೆ ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ವಾಟರ್ ಫಾಲ್ ನ ಇಂಟ್ರೊಡ್ಯೂಸ್ ಮಾಡುವ ಅಂತ ಅನ್ಕೊಂಡಿದ್ದೀನಿ. ರೆಡಿನಾ ಎಲ್ಲರೂ ನೋಡ್ಲಿಕ್ಕೋಸ್ಕರ? ನಾನಿವಾಗ ಇದ್ದೀನಿ ನಮ್ಮ ಕೊಡಗಿನ ರಾಣಿ ಅಂತ ಹೇಳ್ಬೋದು, ಅದುವೇ ಕೋಟೆ ಅಬ್ಬಿ.
ಮಡಿಕೇರಿಯಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಮುಕ್ಕೋಡ್ಲು ಗ್ರಾಮದಲ್ಲಿರುವಂತಹ ಕೋಟೆ ಅಬ್ಬಿ ಜಲಪಾತ ಮೈದುಂಬಿ ಹರಿತಿದ್ದಾಳೆ. ಹಮ್ಮಿಯಾಲ ವ್ಯಾಪ್ತಿಯಿಂದ ಸಣ್ಣ ಸಣ್ಣ ನೀರ ಝರಿಗಳು ಒಟ್ಟಿಗೆ ಸೇರಿ ರೂಪುಗೊಂಡಿರೋದೇ ಈ ಕೋಟೆ ಅಬ್ಬಿ ಅನ್ನುವಂತಹ ಸುಂದರ ಜಲಪಾತ. ಬೆಳ್ನೊರೆ ಉಕ್ಕುತ್ತಾ ಹರಿಯುವಂತಹ ಕೋಟೆ ಅಬ್ಬಿ ಫಾಲ್ಸ್ ಮಳೆಗಾಲದಲ್ಲಂತೂ ನೋಡ್ಲೇಬೇಕಾದ ಫೇವ್ರೆಟ್ ಸ್ಪಾಟ್. ಕೋಟೆ ಬೆಟ್ಟದ ತಪ್ಪಲಿನಲ್ಲಿ ನಲಿದಾಡ್ತಾ ಇರುವಂತಹ ಅಬ್ಬಿಯ ಮೈಮಾಟ ಎಂಥವರ ಮನಸ್ಸನ್ನು ಸೂರೆಗೊಳ್ಳದಿರದು. ಸಂಪೂರ್ಣ ವಿಡಿಯೋ ವೀಕ್ಷಿಸಿ Coorg Buzz YouTube ಚಾನೆಲ್ನಲ್ಲಿ.